ಇನ್ನು SSLC ವಿದ್ಯಾರ್ಥಿಗಳಿಗೆ ರಾಜ್ಯ ಸರ್ಕಾರದಿಂದ ಬಿಗ್ ಶಾಕ್ ಎದುರಾಗ್ತಾ ಇದೆ. ಮುಂದಿನ ವರ್ಷದಿಂದ SSLC ಗ್ರೇಸ್ ಮಾರ್ಕ್ ಅನ್ನ ರಾಜ್ಯ ಸರ್ಕಾರ ರದ್ದುಪಡಿಸೋದಕ್ಕೆ ಅಂತ ತಯಾರಾಗ್ತಾ ಇದೆ. ಗ್ರೇಸ್ ಮಾರ್ಕ್ಸ್ ರದ್ದುಪಡಿಸುವಂತೆ CM Siddaramaiah ಸೂಚನೆ ಕೊಟ್ಟಿದ್ದಾರೆ. ಈ ಗ್ರೇಸ್ ಮಾರ್ಕ್ಸ್ ಕೊಡೋದ್ರಿಂದಾಗಿ ಮಕ್ಕಳ ಶಿಕ್ಷಣದ ಮಟ್ಟ ಇದೆಯಲ್ಲ, ಅದರ ಮೇಲೆ ಪರಿಣಾಮ ಬೀರ್ತಾ ಇದೆ. ಹೀಗಾಗಿ ಗ್ರೇಸ್ ಮಾರ್ಕ್ಸ್ ಅನ್ನ ತೆಗೆದುಹಾಕಬೇಕು ಅಂತ CM Siddaramaiah ಸಲಹೆ ಕೊಟ್ಟಿದ್ದಾರೆ. ಗ್ರೇಸ್ ಮಾರ್ಕ್ಸ್ನಿಂದಾಗಿ ಮಕ್ಕಳ ಶಿಕ್ಷಣದ ಮಟ್ಟದ ಮೇಲೆ ಪರಿಣಾಮ ಬೀರ್ತಾ ಇದೆ. ಗ್ರೇಸ್ ಮಾರ್ಕ್ಸ್ ಕೊಟ್ರೆ ಮಕ್ಕಳು ಓದೋದನ್ನ ಕಮ್ಮಿ ಮಾಡ್ತಾ ಇದ್ದಾರೆ, ಓದಿನ ಕಡೆಗೆ ಅವರ ಗಮನ ಕಮ್ಮಿಯಾಗಿ ಹೋಗುತ್ತೆ. ಹೀಗಾಗಿ ಗ್ರೇಸ್ ಮಾರ್ಕ್ಸ್ ಅನ್ನ ಹಿಂಪಡೆಯುವಂತೆ CM Siddaramaiah ಆದೇಶ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ SSLC ವಿದ್ಯಾರ್ಥಿಗಳಿಗೆ ಇದು ಶಾಕ್ ಎದುರಾಗಲಿದೆ.
ನಾವೇನ್ ಕಡಿಮೆ ಅಂತ SSLC exam. SSLC exam ಯಾವ ರೀತಿ ಮಾಡಬಾರ್ದು ಅನ್ನೋದಕ್ಕೆ ಮೊನ್ನೆ ನಡೆದ SSLC exam ಇಡೀ ರಾಜ್ಯ, ಇಡೀ ದೇಶಕ್ಕೆ ಒಂದು ಒಳ್ಳೆ ಉದಾಹರಣೆ, ಬಹಳ ಒಂದು ಒಳ್ಳೆ ಉದಾಹರಣೆ. ಈ ಸಾಲದು ಅಂತ ಒಂದು ವರ್ಷಕ್ಕೆ 3 ಎಕ್ಸಾಮ್ ಬೇರೆ, ಪ್ರತಿ ತಿಂಗಳು ಒಂದು ಎಕ್ಸಾಮ್ ಮಾಡಿದ್ರೆ ಒಳ್ಳೇದಯ ಅಂತ ಅನ್ಸೋ ಒಂದು ಸ್ಥಿತಿ ಬರ್ತಾ ಇದೆ. 3 ಎಕ್ಸಾಮ್ ಮಾಡಿ ಆ ಮಕ್ಕಳದು ಆ ಸೀರಿಯಸ್ನೆಸ್ ಹಾಳು ಮಾಡ್ತಾರೆ, ಮಕ್ಕಳಲ್ಲಿ ಆತಂಕ ಜಾಸ್ತಿ ಮಾಡ್ತಾರೆ, ಇಡೀ ವರ್ಷ ಪರೀಕ್ಷೆನೇ ಮಾಡ್ತಾ ಕೂತ್ಕೊಳ್ತಾರೆ. ಅದಕ್ಕೆ ಇದುವರೆಗೂ ಕೂಡ ತಾತ್ವಿಕವಾಗಿ 3 ಎಕ್ಸಾಮ್ ಯಾಕೆ ಮಾಡಬೇಕು, ಇದರಿಂದ ಏನ್ ಲಾಭ, ಇದು ಏನ್ ಪ್ರಯೋಜನ, ಯಾವ ಶಿಕ್ಷಣ ತಜ್ಞ ಹೇಳಿದ ಇದನ್ನ ಹೇಳಲ್ಲ. ಒಂದು ವೆಬ್ ಕ್ಯಾಸ್ಟಿಂಗ್ ಅಂತ ಮಾಡುದು, ಏನು ಮಕ್ಕಳು ಕ್ಯಾಮ್ರಾ ಮುಂದೆ ಕೂತ್ಕೊಂಡು ಬರೆಯೋದು, ಅದೇ CD ತರನೇ ನಾವು ಮಕ್ಕಳು ಅಕ್ರಮ ತಡಿತೀವಿ ಅಂತ. ಅಂದ್ರೆ ಬರೋರೆಲ್ಲರೂ ಕೂಡ ಕಾಪಿನೇ ಹೊಡಿತಾರೆ ಅಂತ ವಿಶ್ವಾಸ ಇರೋದು. ಅಂದ್ರೆ ಮುಂಚೆಯಿಂದನೂ ಕೂಡ ಎಕ್ಸಾಮಿನೇಷನ್ ಸೂಪರಿಂಟೆಂಡೆಂಟ್ ಅಂತ ಇರ್ತಾನೆ, ಎಕ್ಸಾಮಿನೇಷನ್ ಹಾಲ್ ಸೂಪರಿಂಟೆಂಡೆಂಟ್ ಅಂತ ಇರ್ತಾನೆ, ಅವನ್ ಕೇರ್ ತಗೊಳ್ಬೇಕು. ಇವ್ರು ವೆಬ್ ಕ್ಯಾಸ್ಟಿಂಗ್ ಮುಖಾಂತರ ಕೂಡಿಸಿ ಇದೊಂಥರ ಎಲ್ಲೆಲ್ಲೋ ಕ್ಯಾಮ್ರಾ ಇಟ್ಬಿಟ್ಟು ರೆಕಾರ್ಡ್ ಮಾಡ್ತಾರಲ್ಲ, ಆ ರೀತಿ ಒಂದು ಪ್ರಸಂಗ ಆಯ್ತು. ಬಹಳ ಬೇಜಾರಾಗುತ್ತೆ. ಪುನಃ ಏನಾಯ್ತು, ಫಲಿತಾಂಶ 30% ಕಡಿಮೆ ಆಗುತ್ತೆ.